Yes sir.
ನಮಸ್ತೆ ಸರ್.
Yes sir, ಹೇಳಿ.
ನನ್ನ ಹೆಸರು ಜಿ ಮಂಜುನಾಥ್ ಅಂತ ರೀ, ಮರಾಠಿ ಗ್ರಾಮದಿಂದ ಬಂದೀನಿ ಸರ್, ಸಿರವಾರ ತಾಲೂಕು.
Fast fast.
Sir, ನನ್ನ ಕ್ವಶನ್ ಬಂದ್ಬಿಟ್ಟು ದಿನಕ್ಕೆ 50 ಪೇಜ್ ಓದ್ಬೇಕಂತ ಹೇಳಿದ್ರಿ ಸರ್.
ಹಾಂ,
ಅಂದ್ರೆ ಓದ್ಬೇಕಂತಾನೆ ಓದೋರು ಇರ್ತಾರೆ, ಅದನ್ನ ನೆನಪಿಟ್ಬೇಕಂತ ಓದೋರು ಇರ್ತಾರೆ. ಇದ್ರಲ್ಲಿ ಯಾವ್ದು ಬೆಟರ್ ಅಂತ ಸ್ವಲ್ಪ ಹೇಳ್ರಿ ಸರ್.
ಓದೋದು ಅಂತ ಓದುವುದು, ನೆನ್ಪಿಟ್ಟುಕೊಳ್ಳುತ್ತಾ ಓದುವುದು. Okay, please, right. ಇನ್ನೂ ನೀವು LKG ಥರನೇ ಪ್ರಶ್ನೆ ಕೇಳ್ತೀರಪ್ಪ, ಏನು ಮಾಡೋಣ? ಓದಿದ ಮೇಲೆ ಅದು ಇಲ್ಲಿ ಇರಲೇಬೇಕಲ್ವ, ನೋ ಕಾಂಪ್ರಮೈಸ್ that all. ಇದಕ್ಕೆ ಏನು ಮಾಡ್ಬೇಕು ಹೇಳ್ತೀನಿ. ಇವ್ರ ಪ್ರಶ್ನೆ ಸೂಪರ್ ಇದೆ, ಒಳ್ಳೆ ಪ್ರಶ್ನೆ ಅದು. ಪೇಜ್ ತಿರುಗಿಸೋದಲ್ಲ, ನಾನು ಆ್ಯಕ್ಷನ್ ಪ್ಲಾನ್ ತೋರಿಸಿದೆ. ಲಾಸ್ಟಿಗೆ ರಿವಿಷನ್ ಅಂತ ಹಾಕಿದ್ದೀವಿ ನಾವು. ರಿವಿಷನ್ ಅಂದರೆ ಅವತ್ತಿಂದ ಅವತ್ತೇ ರಿವಿಷನ್ ಆಗಬೇಕು. ಒಂದು ರೀಡಿಂಗ್ ಹೆಂಗೆ ಮಾಡಬೇಕು ಹೇಳ್ಬಿಡ್ತೀನಿ. ಇದು 2 ಟೈಪ್ ಆಫ್ ರೀಡಿಂಗ್ ಇರುತ್ತೆ. ಸುಮ್ಮನೆ ನೀವು ಓದ್ಕೊಂಡು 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 ಪೇಜ್ ತಿರುಗಿಸೋದು, ಮತ್ತೊಂದು ನಯನ ಸ್ಪಂದನ ರೀಡಿಂಗ್ ಅಂತ. ನಿನ್ನೆ ಇವ್ರು 3 ಜನ ಕೂತ್ಕೊಂಡಿದ್ರಲ್ಲ, ಅವ್ರ ಮಾತು ಅಬ್ಸರ್ವ್ ಮಾಡ್ರಿ. ನನಗೆ ಯಾವುದದು ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಬಗ್ಗೆ ಕೇಳಿದ್ರು, ಅದ್ರ ಉತ್ತರಾಖಂಡಲ್ಲಿ ಬರುತ್ತೆ, ಅಲ್ಲಿ ಯಾವ ನದಿ ಹರಿಯುತ್ತೆ ಅದು ಹೇಳಬೇಕಾದ್ರೆ ರಾಹುಲ್ ಅವರು ಇಲ್ಲಿಲ್ಲ, ಅವರು Uttarakhand Jim Corbett national park, ಅಲ್ಲಿ ನದಿ, ಅಲ್ಲಿ ಹುಲಿ, ಇದ್ರ ಬಗ್ಗೆ ನಯನ ಸ್ಪಂದನ ಕಲಿಕೆ ಫಸ್ಟ್ ಕಲ್ತ್ಕೊಳ್ರಿ. ಇದು ನಮ್ಮ ಸಾಧನ ಯೂಟ್ಯೂಬಲ್ಲಿ ಚಾನಲ್ ಸ್ಟಾರ್ಟ್ ಆದಾಗ ಮಾಡಿದ ಮೊದಲನೇ ವಿಡಿಯೋ, ಫಸ್ಟ್ ವಿಡಿಯೋನೇ ಅದು ನಮ್ಮ ಚಾನಲ್. ಈಗ ಅದೊಂದು 25 ಲಕ್ಷ ಜನ ನೋಡಿದ್ದಾರೆ. What is ನಯನ ಸ್ಪಂದನ ಅಂದರೆ ಬುಕ್ ಹಿಡಿತಾ ಇದ್ದಂಗೆ. ಓಕೆ, ಸಿಂಪ್ಲಿ ಇಲ್ಲೊಂದೇನೋ ಪೋಸ್ಟರ್ ಇದೆ, ಈ ಪೋಸ್ಟರ್ ಹೆಂಗೆ ನಯನ ಸ್ಪಂದನ ಮಾಡಬೇಕು ಹೇಳ್ತೀನಿ ನಾನು ನಿಮ್ಗೆ. This poster simply ಹಿಂಗೆ ಹಿಡ್ಕೊಂಡ್ವಿ, ಉದ್ಯೋಗಾಂಕ್ಷಿಗಳಿಗೆ ಆಕಾಂಕ್ಷಿಗಳಿಗೆ ಉದ್ಯೋಗಾವಕಾಶ, ಬೆಂಗಳೂರಿನಲ್ಲಿ ಬೃಹತ್ ಉದ್ಯೋಗ ಮೇಳ ಆಯೋಜಿಸಲಾಗಿದೆ. ಅಲ್ಲಿಗೆ ಉದ್ಯೋಗ ಮೇಳ ಆಯೋಜಿಸಲಾಗಿದೆ ಅಂತಿದ್ದಂಗೆ ನೀವು ಅಲ್ಲೊಂದಿಷ್ಟು ಹುಡುಗರು ಬಂದಿದ್ದಾರೆ, ಅಲ್ಲೊಂದಿಷ್ಟು ಕಂಪ್ನಿಗಳು ಬಂದಿದ್ದಾವೆ, ಅವ್ರು ಜಾಬ್ ಕೊಡೋಕೆ ರೆಡಿ ಇದ್ದಾರೆ, ಇವ್ರು ಜಾಬ್ ತಗೊಳಕ್ ರೆಡಿ ಇದ್ದಾರೆ. ಇದು ಓದ್ತಾ ಓದ್ತಾ ನೀವು ನಿಮ್ಮ ಮೈಂಡಲ್ಲಿ ಒಂದು ದೊಡ್ಡ ಕ್ರೌಡ್, ಅಪ್ಲಿಕೇಶನ್ ಫೈಲ್ ಹಿಡ್ಕೊಂಡಿರೋಂಥ ಹುಡುಗರು, ಅಲ್ಲೊಂದಿಷ್ಟು ಕಂಪ್ನಿಗಳು, ಇದು ಸೀನ್ ಬರಬೇಕು. ಎಲ್ಲಿ ನಡೀತಾ ಇದೆ? ಬೆಂಗಳೂರು ಅರಮನೆ ಮೈದಾನ. ಓಕೆ, ಅಲ್ಲೊಂದು ದೊಡ್ಡ ಅರಮನೆ ಇದೆ, ಅದು ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಅರಮನೆ ಇದೆ, ಅರಮನೆ ಸುತ್ತ ಒಂದಿಷ್ಟು ಮೈದಾನ ಇದೆ, ಆ ಮೈದಾನದಲ್ಲಿ ಶೆಡ್ಗಳು ಹಾಕ್ಕೊಂಡು ಈ ಉದ್ಯೋಗ ಮೇಳ ನಡೀತಾ ಇದೆ. ನಿಜವಾಗ್ಲೂ ಹಂಗಿದೆಯೋ ಬಿಟ್ಟಿದೆಯೋ ಬೇಕಾಗಿಲ್ಲ ನಮಗೆ. ಅರಮನೆ ಮೈದಾನ ಅಂದ್ರೆ ಅಲ್ಲಿ ಅರಮನೆ ಬಂದ್ಬಿಡ್ಬೇಕು ನಿಮ್ಮ ಕಣ್ಣಲ್ಲಿ. ಆ ಅರಮನೆ ಹತ್ರ ಒಂದು ಮೈದಾನ ಇದೆ. ಈಗ ಪೋಸ್ಟರ್ ತೆಗೆದು ಬಿಸಾಡ್ರಿ, ಏನು ನಡೀತಾ ಇದೆ? ಅಪ್ಲಿಕೇಶನ್ ಹಿಡ್ಕೊಂಡಿದ್ದಾರೆ, ಉದ್ಯೋಗ ಕೊಡೋರು ರೆಡಿ ಇದ್ದಾರೆ. ಏನು ನಡೀತಾ ಇರೋದು? ಉದ್ಯೋಗ ಮೇಳ. ಎಲ್ಲಿ ನಡೀತಾ ಇದೆ? ಹಿಂಗೆ ಅನ್ನಂಗಿಲ್ಲ. ದೊಡ್ಡ ಅರಮನೆ, ಪಕ್ಕದಲ್ಲಿ ಏನಿದೆ? ಮೈದಾನ. ಯಾವ ಊರಲ್ಲಿ? ಬೆಂಗಳೂರು. ಮುಗೀತು. ಹಿಂಗೆ ಓದಬೇಕಾದ್ರೆ ನೀವು ಹುಚ್ಚರ ಥರ ಇರಬೇಕು, ಸೈಲೆಂಟ್ ಇರ್ಬೇಕಂತ ಅಂದರೆ ಇದು ಬಿಟ್ಟು ಇನ್ನೇನೇನೇನೇನೇನು ನಿಮ್ಮ ತಲೆಯಲ್ಲಿ ಬರಬಾರ್ದು. ನೀವು ಭಾಳ ಜನರ ಪ್ರಶ್ನೆ, ಸರ್ ಓದೋಕ್ಕೆ ಕೂರುತ್ತಿದ್ದಂತೆ ನಮ್ಮ ಮನೆ ನೆನಪಾಗುತ್ತೆ, ನಮ್ಮ ಅಕ್ಕದ ನೆನಪಾಗ್ತಾರೆ, ತಂಗಿ ನೆನಪಾಗುತ್ತೆ, ಕಷ್ಟ ನೆನಪಾಗುತ್ತೆ. Because ಸಿಂಪ್ಲಿ ಕಣ್ಣಿಂದ ಓದ್ಬೇಕಾದ್ರೆ ನಾನು ಹೇಳ್ತೀನಿ, ತುಂಬ ಕಡೆ ಹೇಳಿದ್ದೀನಿ, ಕಣ್ಣು ಬಗ್ಗೆ ನನಗೆ ಸೈನ್ಸ್ ತುಂಬ ಇಷ್ಟ. ಪೊಲಿಟಿಕಲ್ ಸೈನ್ಸ್ ಆದರೂ ನನ್ನ ಸೈನ್ಸ್ ವಿಡಿಯೋನೇ 30 ವಿಡಿಯೋ ಇದೆ. ಕಣ್ಣು ಓದ್ತೀನಿ ಅಂದರೆ ನಾನು ಕಣ್ಣನ್ನು ಹಿಂಗೆ ಕಿತ್ತು ಹಿಂಗೆ ಇಟ್ಕೊಂಡ್ಬಿಡ್ತೀನಿ ಇಲ್ಲಿ. ಸರ್ ಕಿತ್ತಿಟ್ಕೊಂತೀರಾ? ನೋಡ್ರಿ, ನಯನ ಸ್ಪಂದನ ಹೆಂಗಿರುತ್ತೆ. ಮೇಲ್ಗಡೆ ಪದರವನ್ನು ಕೊರೋನಾ, ರ್ಯಾಟಿನಾ, ಓಕೆ, ಕೋನ್ಸು, ರಾಡ್ಸು ಎಲ್ಲ ಬಿಚ್ಚಿಟ್ಕೋತೀವಿ ಇಲ್ಲಿ. ಕೋನ್ಸ್ ಇದ್ರ ಕೆಲಸ ಏನು, ರಾಡ್ಸ್ ಇದ್ರ ಕೆಲಸ ಏನು, ಕಾರ್ನಿಯಾ ಕೆಲಸ ಏನು. ಈಗ ಒಬ್ರು ಕಣ್ಣು ದಾನ ಮಾಡುವುದು ಯಾವ್ದು ಕೊಡ್ಬೇಕಿದ್ರಲ್ಲಿ? ಕಾರ್ನಿಯಾ ತಗೋ, ಇದನ್ನ ಕಿತ್ಕೊಂಡೋಗಿ ಇನ್ನೊಬ್ರ ಕಣ್ಣಿಗೆ ಹಾಕೋದು. ಡಾಕ್ಟ್ರಂಗೆ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮಗೆ ಹಾಕೋದು ಹೆಂಗೆ ಅಂದರೆ ಕಾರ್ನಿಯಾ ಇದೆ, ಇವನ್ ಕಾರ್ನಿಯಾ ಕಿತ್ಕೊಂಡು ಇನ್ನೊಬ್ಬನ ಕಣ್ಣಿಗೆ ಹಾಕಿದ್ವಿ. ಅವಾಗ ನಿಮಗೆ ದಾನ ಮಾಡುವುದು ಕಣ್ಣಿನ ಭಾಗ ಯಾವುದು? ಕಾರ್ನಿಯಾ, ರೆಟಿನಾ. ಹಿಂಗೆ ಅದ್ರ ಬಗ್ಗೆ ಮುಳುಗ್ಬಿಡ್ಬೇಕು. ಹಿಮಾಲಯ ಮೌಂಟೇನ್ಸ್ ಓದ್ತಾ ಇದ್ದೀರಿ ಅಂದರೆ ನಿಮಗೆ ಚಳಿ ಚಳಿ ಫೀಲ್ ಆಗ್ಬೇಕಿಲ್ಲಿ. ಮಂಜು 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 ಮಂಜು, ಆ್ಯಪಲ್ ಮರಗಳು, ಆ್ಯಪಲ್ ತಿಂತಾ ಇದ್ದೀರಾ, ಅಲ್ಲಿ ಚೆನ್ನಾಗಿರುತ್ತೆ. ಹಿಮಾಲಯದಲ್ಲಿ ಕೇಸರಿ ಬೆಳೆಯುತ್ತದೆ, ಹಿಮಾಲಯದಲ್ಲಿ ಆ್ಯಪಲ್ ಬೆಳೆಯುತ್ತಾರೆ ಅಂತ ನೀವು ಆ್ಯಪಲ್ ಬೆಳೆಯುತ್ತಾರೆ, ಕೇಸರಿ ಬೆಳೆಯುತ್ತಾರೆ ಅಲ್ಲ, ಕೇಸರಿ ಫೀಲ್ ಮಾಡ್ರಿ. ನೀವು ಕೇಸರಿ ಎಲ್ಲಿ ಫೀಲ್ ಮಾಡ್ತೀರಾ? ವಿಮಲ್ ಪಾನ್ ಮಸಾಲ, ಕೇಸರ್ ಕಾ ದಮ್ ಹೈ ಅಂತ ಅಲ್ಲಿ ಓದ್ತಿರ್ತೀರಿ. ಅದಲ್ಲ, ಕೇಸರ್ ಅನ್ನೋದು ಒಂದು ಎಲೆ ಥರದ್ದದು. ಅದರಲ್ಲೂ ಪ್ರಶ್ನೆ ಇದೆ. 2012 13 ಕೇಸರಿ ಎಕ್ಸಾಮ್ ಕ್ವಶನ್ ಇದು. Saffron one of the item, ಅವನು ಕೊಟ್ಟಿರೋದು ಹಿಂಗೆ ಒಂದು ಐಟಮ್ ಇದು. This is a part of a plant. ಇದು ಗಿಡದ ಒಂದು ಭಾಗ. Which part this one ಅಂತ ಕೊಟ್ಟರು. ಯಾವ ಭಾಗ ಇದು? ಇದು ಎಲೆ, ಲೀಫ್, ಇದು ಬೇರು, ಬೇರು ಭಾಗ, ಇದು ಸಿಪ್ಪೆ, ಕವಚ ಇದು. ನೆಕ್ಸ್ಟ್ ಇದು ಒಂದು ಫ್ಲವರ್, ಇದು ಪೆಟಲ್ಸ್ ಅಂತ ಕೊಡ್ತಾರೆ. ಫ್ಲವರ್, ಪೆಟಲ್ಸ್ ಇಷ್ಟಿದೆ. ಯಾವ್ದು ಕರೆಕ್ಟು? ಕಾಶ್ಮೀರದಲ್ಲಿ ಒಂದು ಗಿಡ ಬೆಳೆಯುತ್ತೆ, ಆ ಗಿಡದಲ್ಲಿ ಹೂ ಬೆಳೀತವೆ, ಆ ಹೂವಿನ ಪೆಟಲ್ಸ್ ಇದೆಯಲ್ಲ ಅದನ್ನ ಒಣಗಿಸಿಕೊಂಡಾಗ ಅದು ಕೇಸರಿ ಆಗತ್ತೆ. ಹಂಗಾಗಿ ಅದರ ರೇಟ್ ಎಷ್ಟು ಗೊತ್ತಾ? 2.5 ಲಕ್ಷ ರೂಪಾಯಿ 1 kg. 1 kg 2.5 lakh. ಒಂದು ಮ್ಯಾಚ್ ಬಾಕ್ಸ್ ಅಷ್ಟು ಬೇಕು ಅಂತ ಅಂದರೆ 250-300 ರೂಪಾಯಿ ಕೊಡಬೇಕು. ಅದು ನೀವು ಎಲ್ಲೂ ಅಲ್ಲಿ ಇಲ್ಲಿ ನೋಡಲ್ಲ, ಯಾಕಂದ್ರೆ ಅಷ್ಟು ಕಾಸ್ಟ್ಲಿ. ನಿಮ್ಮ ಮನೇಲಿ ಯಾರಾದರೂ ಪ್ರೆಗ್ನೆಂಟ್ ಆಗಿದ್ರೆ ಅಕ್ಕ ತಂಗಿ ತಂದಿರ್ತಾರೆ, ಹಾಲಿನ ಜೊತೆ ಅದು ಹಾಕಿ ಕುಡಿಸ್ಬಿಟ್ರೆ ಹುಟ್ಟೋ ಮಗು ಕೆಂಪು ಕೆಂಪು ಹುಟ್ಟುತ್ತೆ ಅಂತ. ಅದು ಹುಟ್ಟಿದಾಗೆ ಗೊತ್ತು ಅದು ಕರಿಯಾಗಿರುತ್ತೆ ಅಂತ, ಬಟ್ ಕುಡಿಸಿರ್ತಾರೆ. ಅದು ಕಾನ್ಸೆಪ್ಟು ಅಷ್ಟು ಕಾಸ್ಟ್ಲಿ. ನೋಡಿದ್ರೆ ನಮ್ಮ ವಿಮಲ್ಲವ್ರು ಹಿಂಗೆ ಹಾಕಿ ಹೊಡಿತಾ ಇರ್ತಾರೆ, ಎಲ್ಲೋ ಒಂದು ಪೀಸು ಸಿಗಲ್ಲ ಪಾನ್ ಮಸಾಲ ಓಪನ್ ಮಾಡಿದ್ರೆ ನಿಮಗೆ, ಅಷ್ಟು ಕಾಸ್ಟ್ಲಿ ಐಟಮ್ ಅದು. ಅವಾಗ ನಿಮಗೆ ಕೇಸರ್ ಅಲ್ಲಿ ಬೆಳೆಯುತ್ತೆ, ಆ್ಯಂಡ್ then apple ಅಲ್ಲಿ ಬೆಳೆಯುತ್ತೆ, ಗೊತ್ತಾಗತ್ತೆ. ಈ ಥರ ನಯನ ಸ್ಪಂದನ ಕಲಿಕೆ ಮಾಡಿ ಓದಬೇಕು.